Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಸೊ ನಾನು ಇವಾಗ daily vlog ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಎಷ್ಟು ನೈನ್ ತರ್ಟಿ ಆಗಿದೆ. ಸೊ ಚಿರುನು ಕೂಡ ಅವರ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಶಿವು ಡ್ಯೂಟಿಗೆ ಹೊರಟಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ಲೈಕನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ, ಇವಾಗ ತಕ್ಷಣ ನೀವೇ ನೋಡ್ಬೋದು. ಸೊ ಶಿವರು ಕೂಡ ಹೊರಟರು. ಬನ್ನಿ ವೀಡಿಯೋನ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಚಿರು ಸ್ಕೂಲ್ಗೆ ಹೋಗ್ತಾ ಇದ್ದೇನೆ. ಅವನ್ನ ಬಿಟ್ಬಿಟ್ಟು ನಾನು ಮತ್ತು ಶಿವು ಹೋಗ್ತಾ ಇದ್ದೀವಿ.
ನಮ್ಮ ಸ್ಕೂಲ್ ಹೋಗ್ತಾ
ನಾವು ನಮ್ಮ ಸ್ಕೂಲ್ಗೆ ಹೋಗ್ತಾ ಇದ್ದೀವಿ. ಸೊ ಶಿವು ಸ್ವಲ್ಪ ಲಿಪ್ಪೆಲ್ಲ ಸ್ವಲ್ಪ ಇನ್ಫೆಕ್ಷನ್ ಆಗ್ಬಿಟ್ಟಿದೆ, ನನಗೂ ಸ್ವಲ್ಪ ಇನ್ಫೆಕ್ಷನ್ ಆ ಥರ ಆಗ್ಬಿಟ್ಟಿದೆ. ಸೊ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಕೂಚ್
ಫ್ರೆಂಡ್ಸ್, ಹೊರಗಡೆ ಹೋಗ್ತಾನೆ ಅಂತ ಅಂದ್ಬಿಟ್ಟು ಅಕ್ಕ ಹೇಳ್ತಾ ಇರೋದು ನೋಡಿ ಹೆಂಗ್ ಕೂತಿದ್ದಾನೆ.
ಹಂಗೆ ಕೂಚ್ ಕೂಚ್ ಏಟು ಏಟು ಕೂಚ್ ಕೂಚ್ ಹಂಗೆ ಕೂಚ್.
ತೀಟೆ ರಾಯ ಆಗ್ಬಿಟ್ಟವನೆ ಇವಾಗ. ಅಕ್ಕಮ್ಮ ಫ್ರೆಂಡ್ಸ್, ಫುಲ್ಲು ಕಿಲಾಡಿ ಇವನು. ನಾವೆಲ್ಲಾದರೂ ಹೋಗೋದನ್ನೇ ಕಾಯ್ತಾ ಇರ್ತಾನೆ. ಇವಾಗ ಹೊರಗಡೆ ಹೊಂಟೋಗ್ಬಿಡಕ್ಕೆ ಕಾಯ್ತಾ ಇದ್ದಾನೆ.
ದಲ್ಗೋಗು ನೀನು, ದಲ್ಗೋಗು ನೀನು.
ಹೊರಗಡೆ ಹೋಗ್ತೀಯಾ? ಹೊರಗಡೆ ಮಿಷಿನ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಿಷಿನ್ಗಳೆಲ್ಲ ನೋಡ್ಕೊಂಡು ಬರಬೇಕು ಅಂತ. ಎಂಬ್ರಾಯ್ಡ್ರಿ ಮಿಷಿನು ನೋಡೋದಿದೆ ಆ್ಯಂಡ್ ಇನ್ನೊಂದು ಮಿಷಿನು ರೆಡಿ ಮಾಡ್ಸೋಕ್ಕೂ ಕೂಡ ಕೊಟ್ಟಿದ್ರು. ಸೊ ಅದನ್ನು ನೋಡ್ಕೊಂಡು ಬರೋಕ್ಕೆ ಹೋಗ್ತಾ ಇದ್ದೀವಿ ಡುಮ್ಮಿ ಮೇಡಮ್ ಮತ್ತು ನಾನು. ಸೊ ಬನ್ನಿ, ಹೋದ್ಮೇಲೆ ವಿಡಿಯೋನು ಕೂಡ ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಅಪ್ಪ ಈ ಬಿಸಿಲು ನೋಡಿದ್ರೆ ನನ್ನ ಥರದೇ ಹಾಕ್ಬಿಟ್ಟಿದ್ಯಾ ಮುಗ್ಬಿಟ್ಟು. ಇಬ್ಬರು ಒಂದೇ ಈಗ.
ಇಲ್ಲ ಮುತ್ತನ್ ತಗ ಬರೇ ಮುಗ್ಬಿಟ್ಟ. ಹಾಂ.
ಹ್ಞೂ ಫ್ರೆಂಡ್ಸ್, ಈ ಬಿಸಿಲು ನೋಡ್ತಿದ್ರೆ ತಲೆ ತಿರ್ಗೋಂಗಾಯ್ತೈತೆ. ಯಪ್ಪ, ಎಷ್ಟು ಬಿಸಿಲಾಗ್ಬಿಟ್ಟೈತೆ ಅಂದರೆ. ನಿಮ್ಮ ಕಡೆನೂ ಕೂಡ ಹಾಗೆ ಬಿಸಿಲ ಬಿಟ್ಟು ನನಗೆ ತಿಳಿಸಿ. ಸೊ ಕ್ಯೂರಿಯಾಸಿಟಿ ಅಷ್ಟೇ, ಎಲ್ಲ ಕಡೆನೂ ಬಿಸಿಲ ಇಲ್ಲ ಮಂಡ್ಯದಲ್ಲಿ ಇಷ್ಟೊಂದು ಬಿಸಿಲ ಅಂತ.
ಫ್ರೆಂಡ್ಸ್, ಫೈನಲಿ ನಾವು ಮಿಷಿನ್ ಅಂಗಡಿ ಹತ್ರ ಬಂದ್ವಿ. ಸೊ ನಮ್ಮ ಹತ್ರ ಆಲ್ರೆಡಿ ಮೂರು ಮಿಷಿನ್ ಇತ್ತು, ಬಟ್ ಇನ್ನೂ ಒಂದು ಮಿಷಿನ್ ಅಗತ್ಯ ಇತ್ತು. ಮುಂದಿನ ವ್ಲಾಗ್ಗಳಲ್ಲಿ ತಿಳಿಸ್ತೀನಿ ಇನ್ನೂ ಒಂದು ಮಿಷಿನ್ ಏನಕ್ಕೆ ತೊಗೊಳ್ತಾ ಇದ್ದೀವಿ ಅಂತ. ಸೊ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನನ್ನ ಫೇವ್ರೆಟ್ ಪ್ಲೇಸು ನರ್ಸರಿ ಹತ್ರ ಬಂದೆ. ಸೊ ನಾನು ಬಂದ ತಕ್ಷಣ ಅಲ್ಲಿ ಅಲ್ಲಿಗೆ ಹೋಗಿದ ತಕ್ಷಣ ಒಂದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ವೆರೈಟೀಸ್ ಗಿಡಗಳು ಈ ಸಲ ತರಿಸಿದ್ರು. ಸೊ ನಾನು ಯಾವಾಗಾದರೂ ಹೋದಾಗ ಬರೀ ರೋಸ್ ಗಿಡಗಳು ಆ್ಯಂಡ್ ಅದು ಇದು ನೋಡಿರುವಂತಹ ಗಿಡಗಳೇ ಸಿಗ್ತಾಯಿತ್ತು. ಬಟ್ ಶೋ ಗಿಡಗಳು ಯಾವುದು ಸಿಗ್ತಾ ಇರಲಿಲ್ಲ. ನಾನು ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದಂತಹ ಗಿಡಗಳು ಅಲ್ಲಿ ಇರ್ತಾ ಇರಲಿಲ್ಲ. ಒಂದೊಂದು ಟೈಮು ನಾನು ಹೋಗೋ ಟೈಮ್ಗೆ ಖಾಲಿಯಾಗಿ ಬಿಟ್ಟಿರ್ತಿತ್ತು. ಬಟ್ ಈ ಸಲ ತುಂಬ ವೆರೈಟೀಸ್ ಗಿಡಗಳು ಇತ್ತು. ನಾನು ನೋಡ್ಬಿಟ್ಟಂತೂ ದಿಲ್ಖುಷ್ ಅಂತಲೇ ಹೇಳ್ಬೋದು. ಸುಮ್ಮನೆ ಅದೇ ರೋಡಲ್ಲಿ ಹೋಗಿದ್ವಲ್ಲ, ನೋಡ್ಕೊಂಡು ಬರೋಣ ಯಾವುದ್ಯಾವ್ದು ಗಿಡ ಬಂದಿದೆ ಅಂದ್ಬಿಟ್ಟು ಅಕ್ಕನ ಕರ್ಕೊಂಡು ಹೋದೆ. ಬಟ್ ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ, ಇಷ್ಟು ದಿನ ಏನು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ, ಆ ಗಿಡಗಳೆಲ್ಲ ತರಿಸಿದ್ರು. ನಾನು ಹೋದಾಗೆಲ್ಲ ಅವ್ರಿಗೆ ತಲೆ ತಿಂತಾಯಿದ್ದೆ. ಆ ಫೋಟೋ ಅದೆಲ್ಲ ತೋರಿಸ್ಬಿಟ್ಟು ನಂಗೆ ಈ ಥರ ಗಿಡ ಬೇಕು, ಈ ಥರ ಗಿಡ ಬೇಕು ಅಂತ ತೋರಿಸ್ತಾ ಇದ್ದೆ. ಬಟ್ ಈ ಸಲ ಆ ಗಿಡಗಳೆಲ್ಲ ಬಂದಿತ್ತು. ನಾನು ನಮ್ಮನೆ ಹತ್ರ ಹಾಕಿರುವಂತಹ ರೋಸ್ ಗಿಡಗಳು ಏನಿದೆ ಅದನ್ನು ಇಲ್ಲೇ ತಂದು ನಾನು ಹಾಕಿರೋದು. ತುಂಬ ಚೆನ್ನಾಗಿ ಹೂಗಳೆಲ್ಲ ಬಿಡುತ್ತೆ. ಬಟ್ ಆ ಅಣ್ಣನೂ ಕೂಡ ತುಂಬ ಫ್ರೆಂಡ್ಲಿ. ಸೊ ತುಂಬ ಫ್ರೆಂಡ್ಲಿಯಾಗಿ ನಮಗೆ ಗಿಡದ ಬಗ್ಗೆ ಅಡ್ವೈಸ್ ಎಲ್ಲ ಮಾಡ್ತಾರೆ, ಯಾವ ರೀತಿ ಅದನ್ನು ನೋಡ್ಕೋಬೇಕು ಆ್ಯಂಡ್ ಗಿಡಗಳಿಗೆ ಏನಾದರೂ ರೋಗಗಳು ಬಂದಾಗ ಅದಕ್ಕೆ ಯಾವ ರೀತಿ ನಾವು ಟ್ರೀಟ್ ಮಾಡಬೇಕು ಅಂದ್ಬಿಟ್ಟು ಪ್ರತಿಯೊಂದು ಕೂಡ ಹೇಳ್ತಾರೆ. ಗಿಡಗಳಿಗಾಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ಪ್ರಾಣಿಗೆ ಆಗಿರ್ಬೋದು, ಎಲ್ಲ ಟೈಮಲ್ಲೂ ಚೆನ್ನಾಗಿರಲ್ಲ. ಒಂದೊಂದು ಟೈಮು ರೋಗಗಳನ್ನೋದು ಬರ್ತಾ ಇರುತ್ತೆ. ಸೊ ಅದು ಬಂದಾಗ ನಾವು ಮನುಷ್ಯರುಗಳು ಹೇಗೆ ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ ತೊಗೊಳ್ತೀವಿ, ಸೊ ಗಿಡಗಳಿಗೂ ಪ್ರಾಣಿಗಳಿಗೂ ಅದೇ ರೀತಿ ನಾವು ಟ್ರೀಟ್ ಕೊಡಬೇಕಾಗತ್ತೆ. ಸೊ ಅಲ್ಲೇ ಒಂದು ಸ್ಪ್ರೇನು ಕೂಡ ತೊಗೊಂಡೆ. ರೋಸ್ಗಳೆಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಎಲ್ಲ ಕಲರು ಇತ್ತು, ಆರೆಂಜ್ ಕಲರ್ ಕೂಡ ಇತ್ತು. ನಾನು ಲಾಸ್ಟ್ ಟೈಮ್ ತೊಗೊಂಡಿದ್ನೆಲ್ಲ, ಒಂದ್ಸಲ ನೋಡ್ತಾ ಇದ್ದೆ, ಇಲ್ಲೇ ಅಲ್ವಾ ತೊಗೊಂಡಿದ್ದು ಅಂತೆಲ್ಲ. ಸೊ ಅದಕ್ಕೊಂದು ಸ್ಪ್ರೇನು ಕೂಡ ತೊಗೊಂಡೆ. ಮೊಗ್ಬಿಡೋ ಟೈಮಲ್ಲಿ ಬಿಳಿ ಹುಳಗಳು ಬರುತ್ತೆ ಅಲ್ವಾ, ಸೊ ಅದು ಬಂತು ಅಂತಂದರೆ ಇಡೀ ಗಿಡಗಳನ್ನೇ ಹಾಳು ಮಾಡಿಬಿಡುತ್ತೆ. ಅದು ಒಂದು ಪಾಟ್ ಬಂತು ಅಂತಂದರೆ ಇಡೀ ಪಾಟಲ್ಲಿ ಏನಿದೆ ಗಿಡಗಳು ಅವನ್ನೆಲ್ಲ ಹಾಳು ಮಾಡಿಬಿಡ್ತವೆ. ಸೊ ಅದೊಂದು ಸ್ಪ್ರೇ ತೊಗೊಂಡೆ. ಈ ಥರ ಶೋ ಗಿಡನೂ ಕೂಡ ತುಂಬ ಚೆನ್ನಾಗಿತ್ತು. ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಔಟ್ಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ತುಂಬ ವೆರೈಟೀಸ್ ಗಿಡಗಳಿದ್ವು ಅಂತಲೇ ಹೇಳ್ಬೋದು. ನನಗೆ ಈ ಕಲರ್ ಏನು ಕಾಣಿಸ್ತಾ ಇದೆ ಅದು ತುಂಬಾ ತುಂಬ ಇಷ್ಟ ಆಯಿತು, ಅದೊಂದು ಕೂಡ ತೊಗೊಂಡಿದ್ದೆ. ಅದಾದಮೇಲೆ ನೆಕ್ಸ್ಟು ಇದು ಒಂಥರ ಡಿಫ್ರೆಂಟ್ ರೋಸ್ ಅಂತಲೇ ಹೇಳ್ಬೋದು. ಪಿಂಕು ಅಲ್ಲ ಆ್ಯಂಡ್ ಆರೆಂಜು ಅಲ್ಲ, ಆ ಥರ ಇತ್ತು. ಇನ್ನು ಇದು ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ಥರ. ಇನ್ನು ಬೋನ್ಸಾಯಿ ಗಿಡಗಳು ಅಂತಾರಲ್ಲ, ಅದೆಲ್ಲ ತುಂಬ ಚೆನ್ನಾಗಿತ್ತು. ಅದೆಲ್ಲ ಅರೌಂಡು ಒಂದು ಟೂ ತೌಸಂಡ್ ಮೇಲ್ಗಡೆನೇ ಒಂದು ಪುಟ್ಟ ಗಿಡ ತೊಗೊಳ್ತೀನಿ ಅಂತಂದ್ರೂ. ಅದೆಲ್ಲ ಮುಗಿಸ್ಕೊಂಡು ಬಂದಮೇಲೆ ನೆಕ್ಸ್ಟು ನಾವು ಮೋರ್ ಹತ್ರ ಬಂದ್ವಿ. ಮೋರಿಗೆ ಹೋದ್ಮೇಲೆ ಏನಾದರೂ ಸ್ನ್ಯಾಕ್ಸ್ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ವಿ. ಸೊ ಸ್ನ್ಯಾಕ್ಸ್ಗೆ ಏನೇನು ಬೇಕು ಸಾಮಾನುಗಳು ಅದನ್ನೆಲ್ಲ ತಗೊಳ್ಳೋದ ಅಂತ ಅಂದ್ಬಿಟ್ಟು ಮೋರಿಗೆ ಬಂದ್ವಿ. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ ಆ ಸಾಮಾನು ಸಿಗಲಿಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಚೀಸ್ ಮತ್ತು ಬ್ರೆಡ್ಡು ತಂದಿದ್ದೀವಿ. ಆ್ಯಕ್ಚುಲಿ ಪಿಜ್ಜಾ ಬೇಸ್ ನೋಡಿದ್ವಿ, ಪಿಜ್ಜಾ ಬೇಸು ಎಲ್ಲೂ ಸಿಗಲಿಲ್ಲ. ರಿಲಯನ್ಸು, ಮೋರು, ಸ್ಮಾರ್ಟು ಮೂರು ಕಡೆನೂ ಹೋಗಿದ್ವಿ, ಇವತ್ತು ಸಿಗಲಿಲ್ಲ.
ಮತ್ತೆ ಬನ್ನು ಮಾಡ್ಬೋದು ನಾವು, ಗೊತ್ತಾ?
ಅದಕ್ಕೆ ಬ್ರೆಡ್ಡ ತಂದಿದ್ದೀವಿ. ಚೀಸ್ ತೊಗೊಬಿಟ್ಟಿದ್ವಿ ಆಲ್ರೆಡಿ, ಹಾಗೆ ಬ್ರೆಡ್ ತಂದಿದ್ದೀವಿ ಬರ್ಗರ್ ಮಾಡೋಣ ಅಂತ. ಸೊ ಅದು ಮಾಡಿದ್ಮೇಲೆ ಬರ್ಗರ ಅಥವಾ ಏನಾಯಿತು ಅಂದ್ಬಿಟ್ಟು ತೋರಿಸ್ತೀನಿ.
ಮಮ್ಮಿ, ಇದು ಅರ್ಧ ಕಟ್ ಮಾಡ್ತೀರಾ?
ಇವಾಗ ಈರುಳ್ಳಿ, ಟೊಮೊಟೊ ಅದೆಲ್ಲ ಕಟ್ ಮಾಡ್ಕೋಬೇಕು.
ಕತ್ರಿ ಇಲ್ರಾ?
ಸೊ ರೆಡಿ ಮಾಡಬೇಕಾದ್ರೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ.
ಕಟ್ ಮಾಡ್ಲಾ?
ಬ್ರೆಡ್ ಮೇಲೆ ಈ ಥರ ಚೀಸ್ ಮತ್ತು ಆನಿಯನ್ನು ಮತ್ತು ಟೊಮೊಟೊ ಹಾಕ್ಬಿಟ್ಟು ಈ ಥರ ಸಿಂಪಲಾಗಿ ಮಾಡ್ಕೊಂಡ್ವಿ. ತಿನ್ನೋಕ್ಕೂ ಕೂಡ ತುಂಬ ಸಿಂಪಲ್ಲಾಗಿ ಟೇಸ್ಟು ಚೆನ್ನಾಗಿತ್ತು. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಆಲ್ರೆಡಿ ಏಯ್ಟ್ ತರ್ಟಿ ಆಗ್ತಿದೆ. ಶೋರ್ ಬರೋಕ್ಕೆ ಇನ್ನು ಹಾಫ್ ಆನ್ ಅವರ್ ಅಷ್ಟೇ ಟೈಮ್ ಇರೋದು. ಅಷ್ಟರಲ್ಲಿ ನಾನು ಸೀರಿಯಲ್ ನೋಡ್ತಾ ಇದ್ದೆ, ಸುಮ್ಮನೆ ಫ್ರೀ ಆಗಿದ್ನಲ್ಲ ಹಾಗಾಗಿ. ಸೊ ವೀಡಿಯೋ ಎಡಿಟಿಂಗು ಕೂಡ ಇದೆ. ಹಾಫ್ ಆನ್ ಅವರಲ್ಲಿ ನಾನು ವೀಡಿಯೋ ಎಡಿಟಿಂಗು ಕೂಡ ಮುಗಿಸ್ಕೋಬೇಕು ನಾನು ನಮ್ಮ ಮನೆಗೆ ಹೋಗೋಷ್ಟರಲ್ಲಿ. ಚಂದು, ಮಿನಿ ಪಿಜ್ಜಾ ಮಾಡಿದ್ನಲ್ಲ, ಹೇಗಿತ್ತು?
ಚೆನ್ನಾಗಿದೆ.
ಸೀರಿಯಸ್ಲಿ ಫ್ರೆಂಡ್ಸ್, ನಾನು ಆಗಲೇ ತೋರಿಸ್ತಾ ಹಂಗೆ ಬರ್ಗರ್ ಮಾಡೋಣ ಅಂದ್ಬಿಟ್ಟು ಅದು ತಂದೆ.
ನಿಜ.
ಬಟ್ ಅದಕ್ಕೆ ಆದಂತಹ ಸಾಮಾನುಗಳಿರಲಿಲ್ಲ. ಮನೇಲಿ ಎಷ್ಟೈತೆ ಅಷ್ಟು ಸಾಮಾನಲ್ಲಿ ನಾವು ಮಿನಿ ಪಿಜ್ಜಾ ಟೈಪ್ ಮಾಡಿದ್ವಿ. ಟೇಸ್ಟ್ ಒಂಥರ ತುಂಬಾ ಚೆನ್ನಾಗಿತ್ತು. ಬ್ರೆಡ್ಡಲ್ಲಿ ಮಾಡಿದ್ದಿದೆ ಫಸ್ಟು ನಾನು. ಟೇಸ್ಟ್ ವೈಸು ತುಂಬ ಚೆನ್ನಾಗಿತ್ತು. ಹೊರ್ಗಡೆ ಫುಡ್ಡ ಮಾಮೂಲಿ ಅವಾಯ್ಡ್ ಮಾಡಿಬಿಟ್ಟು ಹಿಂಗೆ ಮನೇಲೇ ಮನೇಲೇ ಇರುವಂತಹ ಸಾಮಾನುಗಳನ್ನ ಸಾಮಾನುಗಳಲ್ಲಿ ಮಾಡಿಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಟೇಸ್ಟ್ ವೈಸ್ ಅಂತೂ ಅಷ್ಟು ಬ್ಯಾಡಾಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಪಿಜ್ಜಾಗಿಂತ ಸ್ವಲ್ಪ ಬೇರೆ ಕಡೆನೇ ಇತ್ತು ಡಿಫ್ರೆನ್ಸು. ಬೇರೆ ಕಡೆ ಅಂದರೆ ಬೇರೆ ಥರ ಇತ್ತು ಸ್ವಲ್ಪ ಅಷ್ಟೇ, ಅಕ್ಕಪಕ್ಕ ಡಿಫ್ರೆನ್ಸ್ ಅಷ್ಟೇ ಇರ್ತಿದ್ದು. ಏನಾದ್ರು ಬಿಟ್ಟರೆ ಇನ್ನೇನೂ ಇರಲಿಲ್ಲ. ಚೀಸ್ ಒಂದು ಹೊರಗಡೆ ತಂದಿದ್ದಷ್ಟೇ. ಬ್ರೆಡ್ ನಾರ್ಮಲಿ ಎಲ್ಲ ಶಾಪ್ಗಳಲ್ಲೂ ಬೇಕ್ರಿಗಳಲ್ಲೆಲ್ಲ ಸಿಗುತ್ತೆ ಅಲ್ವಾ. ಚೀಸ್ ಒಂದು ಚೀಸು ಕೂಡ ಮನೇಲೇ ಮಾಡ್ಕೋಬೋದು, ಬಟ್ ನಾವು ಚೀಸು ಹೊರ್ಗಡೆನೇ ತಂದಿದ್ವಿ. ಪಿಜ್ಜಾ ಬೇಸ್ ತರಬೇಕು ಅಂತಲೇ ಹೋಗಿದ್ದು, ಬಟ್ ಅದೆಲ್ಲೂ ಸಿಗಲಿಲ್ಲ. ಹಾಗಾಗಿ ಬ್ರೆಡ್ ಮತ್ತು ಚೀಸ್ ತಗೊಬಂದ್ಬಿಟ್ಟು ಮನೇಲೇ ಸಿಂಪಲಾಗಿ ಸ್ನ್ಯಾಕ್ಸ್ ಮಾಡಿಕೊಂಡು ನಾನು, ಚಂದು, ಮದನ, ಅಕ್ಕ ನಾಲ್ಕು ಜನನೂ ತಿಂದ್ವಿ. ಏನೋ ಒಂಥರ ಚೆನ್ನಾಗಿತ್ತು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಶಿವರ್ ಬ ಬರೋ ಅಷ್ಟರಲ್ಲಿ ನಾನು ವಿಡಿಯೋ ಎಡಿಟಿಂಗ್ ಮಾಡಿ ಮುಗಿಸ್ಕೊಳ್ತೀನಿ. ಶಿವರ್ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಚಂದು ಹೋಮ್ವರ್ಕ್ ಆ್ಯಂಡ್ ಓದ್ಕೊಳ್ಳೋದೆಲ್ಲ ಮುಗ್ದಿದೆ, ಹಾಗಾಗಿ ಅವಳು ಕೂಡ ಟಿ ವಿ ನೋಡ್ತಾ ಇದ್ದಾಳೆ. ಸೊ ಅವಳು ಟಿ ವಿ ನೋಡೋದೇ ಇವಾಗ ರೇಯರ್ ಆಗಿಬಿಟ್ಟಿದೆ, ಅಷ್ಟು ಹೋಮ್ವರ್ಕ್ ಇರುತ್ತೆ. ಇವಾಗ ಅವಳನ್ನ ಬೇರೆ ಕಡೆ ಟ್ಯೂಷನ್ಗೂ ಕೂಡ ಹಾಕ್ತಾಯಿದ್ದೀವಿ, ಬಾಯ್ಜಸ್ಸಾ ಹ್ಞೂ ಅಲ್ಲಿಗೆ ಟ್ಯೂಷನ್ಗೆ ಹಾಕ್ತಾಯಿದ್ದೀವಿ. ಮಂತ್ಲಿ ಅದು ಟೂ ತೌಸಂಡ್ ಫೈವ್ ಹಂಡ್ರೆಡು ಒಂದು ಸ್ಟೂಡೆಂಟಿಗೆ. ಬಟ್ ಟ್ಯೂಷನ್ಗೆ ಜಾಸ್ತಿ ಆಯಿತು ಅಂತ ಅನ್ನಿಸ್ತು, ಬಟ್ ಏನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಿಗೆ ಹಾಕ್ತಾಯಿದ್ದೀವಿ. ನಾಳೆಯಿಂದ ಅಲ್ಲಿಗೂ ಕೂಡ ಅಡ್ಮಿಷನು. ಸ್ಕೂಲಿಂದ ಬಂದ ತಕ್ಷಣ ಅಲ್ಲಿಗೆ ಹೋಯ್ತು ಅಂತಂದರೆ ಮನೆಗೆ ಬರೋದೇ ಅವಳು ಏಯ್ಟ್ ತರ್ಟಿ ಆಗುತ್ತೆ. ಸೊ ನಾಳೆಯಿಂದ ಮೇಡಮ್ ಅವರು ನಮ್ಗೆ ಈಗ ಸಿಗೋದೇ ಇಲ್ಲ, ಅಷ್ಟು ಬ್ಯುಸಿ ಆಗಿಬಿಡ್ತಾರೆ.
ಸೊ ಅವಳಿಗೆ ಇನ್ನು two years three years two years ಈ ವರ್ಷ ಮುಗೀತಂದರೆ ಇನ್ನು ಟೂ ಇಯರ್ಸ್ ಬಂದುಬಿಡುತ್ತಲ್ಲ ಎಸ್ ಎಸ್ ಎಲ್ ಸಿ. ಅದಕ್ಕೆ ಫೀಸ್ ಎಷ್ಟಾದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಟ್ಯೂಷನ್ಗೆ ಹಾಕ್ತಾಯಿದ್ದೀವಿ. ಸೊ ಹಂಗಾಗಿ ಅವಳು ಇನ್ನೂ ರೇಯರ್ ಸಿಗೋದು. ಶಿವರ್ ಬಂದಮೇಲೆ ವಿಡಿಯೋನ ಕಂಟಿನ್ಯೂ ಮಾಡೋಣ. ಶಿವು ಮತ್ತು ನಾನು ಡ್ಯೂಟಿ ಮುಗಿಸ್ಕೊಂಡು ಫೈನಲಿ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಬೇಕಾದ್ರೆ ಲಾಟ್ಸ್ ಆಫ್ ಮಾತುಗಳು. ಸೊ ಮಾರ್ನಿಂಗಿಂದ ಏನೇನು ಆಯಿತು, ಹೇಗೆಲ್ಲ ಆಯಿತು ಅಂತ ನಾನು ಅವ್ರ ಜೊತೆ ಶೇರ್ ಮಾಡೋದು, ಅವರು ಕೂಡ ಮಾರ್ನಿಂಗಿಂದ ಏನೇನು ಆಯಿತು ಅಂತ ಅವರು ಕೂಡ ಎಲ್ಲನೂ ಶೇರ್ ಮಾಡ್ತಾರೆ. ಹಾಗೆ ಸಣ್ಣ ಪುಟ್ಟ ಕೋಳಿ ಜಗಳ ಏನೆಲ್ಲ ಮಾಡಿಕೊಂಡು ಮನೆಗೆ ಹೋಗ್ತಾಯಿದ್ವಿ. ರಿಯಲಿ ಖುಷಿಯಾದ ವಿಚಾರ ಏನಪ್ಪ ಅಂದರೆ, ಇಬ್ಬರೂ ಕೂಡ ಓಪನ್ ಅಪ್ ಆಗಿ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತೀವಿ ಏನೇ ವಿಷಯಗಳಿದ್ರೂ. ಎಷ್ಟೇ ಟೆನ್ಷನು, ಎಷ್ಟೇ ಮೈಂಡ್ ಪ್ರೆಷರ್ ಇತ್ತು ಅಂದ್ರೂ ಈ ಥರ ನಾವು ಮನೆಗೆ ಹೋಗ್ಬೇಕಾದ್ರೆ ಇಬ್ಬರೂ ಕೂಡ ಮಾತಾಡ್ಕೊಂಡು ಹೋದಾಗ ಎಲ್ಲ ಬೇಜಾರು ಹೋಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನಾನು ಇಷ್ಟೊತ್ತು ಬೇಜಾರಾಗಿದ್ನ ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ನನಗೆ. ಸೀರಿಯಸ್ಲಿ ಅಷ್ಟೊಂದು ಮೈಂಡ್ ರಿಲೀಫ್ ಅಂತ ಅನಿಸುತ್ತೆ ಅವ್ರ ಜೊತೆ ಮಾತಾಡೋದ್ರಿಂದ. ಫೈನಲಿ ಮನೆಗೆ ಬಂದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆದೆ. ಸೊ ತುಂಬ ಸಲ ಕೇಳ್ತಾ ಇರ್ತೀರ ನಿಮ್ಮ ಮನೇಲಿ ಇತ್ತೀಚೆಗೆ ವ್ಲಾಗ್ಗಳೇ ಬರ್ತಾಯಿಲ್ಲ ಅಂತ. ನಾನು ಅಲ್ಲಿನ ರೊಟೀನು ಸ್ವಲ್ಪ ಬ್ಯುಸಿ ಆದಾಗ ಅಲ್ಲಿ ವೀಡಿಯೋಗಳು ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲ್ಲ, ಹಾಗಾಗಿ ಅಲ್ಲಿನ ರೊಟೀನ್ ಸ್ವಲ್ಪ ಮಿಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಇವತ್ತು ಕ್ಲೆನ್ಸಿಂಗ್ ಹಚ್ಕೊಳ್ತಾ ಇದ್ದೆ, ಯಾಕಂದರೆ ಮುಖದಲ್ಲಿ ಸ್ವಲ್ಪ ರ್ಯಾಸಸ್ ಆಗಿಬಿಟ್ಟಿತ್ತು, ಹಾಗಾಗಿ ಕ್ಲೆನ್ಸಿಂಗ್ ಹಾಕ್ಕೊಳ್ತಾ ಇದ್ದೆ. ಸೊ ನನಗೆ ಏನಾದರೂ ಮುಖದಲ್ಲಿ ರ್ಯಾಸಸ್ ಬರ್ತಿದೆ ಅಂತಂದಾಗ ನಾನು ಕ್ಲೆನ್ಸಿಂಗ್ ಹಾಕ್ಕೊಬಿಡ್ತೀನಿ. ಅದೇನಾದರೂ ರ್ಯಾಸಸ್ ಬ ಇನ್ನೂ ಜಾಸ್ತಿ ಆಗೋದನ್ನ ಅವಾಯ್ಡ್ ಮಾಡುತ್ತೆ ಆ್ಯಂಡ್ ಬಂದಿರೋ ರ್ಯಾಸಸ್ನು ಕೂಡ ಅದು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಕ್ಲೆನ್ಸಿಂಗ್ ಹಾಕ್ಕೊಳ್ತಾ ಇದ್ದೆ. ಸೊ ನಾನು ರೆಗ್ಯುಲರ್ ಕ್ಲೆನ್ಸಿಂಗ್ ಯೂಸ್ ಮಾಡಬಾರ್ದು, ಬಟ್ ನಾನು ಒಂದೊಂದು ಟೈಮ್ ಯಾವಾಗಾದರೂ ವೀಕ್ಲಿಲಿ ಒಂದು ಟೂ ಡೇಸ್ ಆದರೂ ಕ್ಲೆನ್ಸಿಂಗ್ ಯೂಸ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ವಿತೌಟ್ ಮೇಕಪ್ ಅಂದರೆ ವಿತೌಟ್ ಮೇಕಪ್ ಅಂದರೆ ನಾನು ಡೈಲಿ ಏನು ಫೌಂಡೇಶನ್ ಏನು ಹಾಕಲ್ಲ, ಡೈಲಿ ಕ್ರೀಮೇ ಹಾಕೋದು. ಫೌಂಡೇಶನ್ ಕೂಡ ನನಗೆ ಅಷ್ಟು ಇಷ್ಟ ಆಗಲ್ಲ, ರೇರ್ ಹಾಕೋದು, ಒಂದು ಟೂ ತ್ರೀ ಮಂತ್ಸ್ಗೆ ಒಂದ್ಸಲ ಅಂತಲೇ ಹೇಳ್ಬೋದು. ಸೊ ಲಿಪ್ ಬಾಮ್ ಖಾಲಿ ಆಗಿಬಿಟ್ಟಿತ್ತು, ಹಂಗೆ ವ್ಯಾಸ್ಲಿನ್ ಟೈಪ್ ಬರುತ್ತಲ್ಲ ಅದನ್ನೇ ಹಚ್ಕೊಳ್ತಾ ಇದ್ದೆ. ಲಿಪ್ ಬಾಮ್ ಇವತ್ತು ತೊಗೊಂಡು ಬರೋಣ ಅಂದ್ಬಿಟ್ಟು ಮಾಮಾಅರ್ತಲ್ಲಿ ಆರ್ಡರ್ ಮಾಡಿರೋದು ಇನ್ನೂ ಕೂಡ ಬಂದಿಲ್ಲ. ಅದೆಲ್ಲ ಆದಮೇಲೆ ನೆಕ್ಸ್ಟು ಫ್ರೈಡೇ ಆಗಿರೋದು, ನೆಕ್ಸ್ಟು ದಿನ ಫ್ರೈಡೇ ಆಗಿರೋದ್ರಿಂದ ಆಯಿಲ್ ಹಾಕ್ಕೊಳ್ತಾ ಇದ್ದೆ. ಇತ್ತೀಚೆಗೆ ಏರ್ ಕ ಏರ್ ಕೇರ್ ಮಾಡೋದು ತುಂಬ ಅಂದರೆ ತುಂಬ ಕಡಿಮೆನೇ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಡ್ಯೂಟಿಯಿಂದ ಬಂದಮೇಲೆ ಜಸ್ಟ್ ಮುಖ ತೊಳೆದ್ಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಬಿಟ್ರೆ ಸಾಕಂತ ಅನಿಸುತ್ತೆ. ಸೊ ಏರ್ ಕೇರೆಲ್ಲ ಮಾಡೋಷ್ಟರಲ್ಲಿ ಆಯಿಲ್ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡ್ರೆ ಬಿಡು ಅನ್ನೋ ಥರ ಆಗಿಬಿಟ್ಟಿದೆ. ಇನ್ಮೇಲೆ ಸ್ವಲ್ಪ ಹೇರ್ ಕೇರ್ ಕೂಡ ಮಾಡಬೇಕು, ಹೇರ್ ಫಾಲ್ಸ್ ಜಾಸ್ತಿ ಆಗ್ತಾಯಿದೆ. ಸೊ ಮೇಯ್ನಾಗಿ ನಾವು ಹೇರ್ಗೆ ಆಯಿಲನ್ನು ಅಪ್ಲೈ ಮಾಡಿಕೊಂಡು ನೀಟಾಗಿ ಬಂದುಬಿಟ್ರೆ ಹೇರ್ಗೆ ಯಾವುದೇ ರೀತಿ ಕಾಸ್ಟ್ಲಿ ಶಾಂಪ್ಗಳಾಗಿರ್ಬೋದು, ಕಂಡೀಷನರ್ ಆಗಿರ್ಬೋದು, ಇವೆಲ್ಲ ಮಾಡೋದಕ್ಕಿಂತ ಮೇಯ್ನಾಗಿ ನಾವು ವೀಕ್ಲಿಲಿ at least two or three times oil maintain ಮಾಡ್ಕೊಂಡು ಬಂದುಬಿಟ್ರೆ ಹೇರಿಗೆ ಅದರಿಂದ ಅದಕ್ಕಿಂತ ಬೆಸ್ಟು ಇನ್ಯಾವುದಿಲ್ಲ ಅಂತಲೇ ಹೇಳ್ಬೋದು. ಕೊಕೊನಟ್ ಆಯಿಲ್ ಇನ್ನೊಂದು ಬರುತ್ತಲ್ಲ, ಕೈ ಎಣ್ಣೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೊಂಡ್ಬಿಟ್ರೆ ಸಾಕು, ಅದು ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಆ್ಯಂಡ್ ಹೇರ್ಗೂ ಕೂಡ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಶಿವವ್ರಿಗೂ ಕೂಡ ನಾನು ಹೇರ್ ಅಪ್ಲೈ ಮಾಡ್ತಾಯಿದ್ದೆ. ಸೊ ನಾನು ಯಾವ ಆಯಿಲ್ ಯೂಸ್ ಮಾಡ್ತೀನಿ, ಶಿವವ್ರಿಗೂ ಕೂಡ ಅದೇ ಆಯಿಲ್ ಯೂಸ್ ಮಾಡ್ತೀನಿ. ಅವ್ರಿಗೂ ಕೂಡ ಇವಾಗ ಹೇರ್ ಗ್ರೋತ್ ಆಗ್ತಾಯಿದೆ. ಹೀಟರ್ ಹೀಟರಲ್ಲಿ ಸ್ನಾನ ಮಾಡಿ ಮಾಡಿ ಅವ್ರಿಗೂ ಕೂಡ ಹೇರ್ ಫಾಲ್ಸ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಅದೆಲ್ಲ ಆದಮೇಲೆ ಚಿಕನ್ ಮತ್ತು ಮಟನ್ ಅಮ್ಮನೇ ಮಾಡಿದರು. ನಾನು ಮಟನ್ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಚಿಕನ್ ಮತ್ತು ಚಿಕನ್ ಇಬ್ಬರು ಒಂದೇ ತಟ್ಟೆಲಿ ಹಾಕೊಂಡು ತಿಂತಾಯಿದ್ವಿ. ಊಟನೂ ಕೂಡ ನಾವು ಒಂದೇ ತಟ್ಟೆಲಿ ತಿನ್ನೋದು ಯಾವಾಗ್ಲೂ. ಸೊ ಊಟ ಎಲ್ಲ ತಿನ್ಕೊಂಡಾದಮೇಲೆ ಇದು ಫೋಟೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದೆ. ಇದು ಅಕ್ಕ ಗಿಫ್ಟ್ ಮಾಡಿರೋದು ಶಿವು ಬರ್ತಡೇಗೆ. ನಂದು ಮತ್ತು ಶಿವುದು ಫೋಟೋ ತೊಗೊಂಡು ಗಿಫ್ಟ್ ಮಾಡಿಸಿದ್ರು. ಆ್ಯಂಡ್ ಪಕ್ಕದಲ್ಲಿ ಬಂದಿರೋದು ಶಿವು ಅವ್ರಿಗೆ ಏನೋ ಪ್ರೈಸ್ ಏನೋ ಪ್ರೈಸ್ ಅಲ್ಲ, ಸರ್ಟಿಫಿಕೇಟ್ ಏನೋ ಬಂದಿತ್ತು ಟ್ರೈನಿಂಗ್ ಹೋದಾಗ. ಸೊ ಅದು ಕೂಡ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕನ್ನು ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ಫ್ರೆಂಡ್ಸ್, ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, love you all.